ಏನು ಈ ಒಂದು ಗೋಣಿಕಪ್ಪ ಗ್ರಾಮ ನೀಡಗಿರಿ ಪಂಚಾಯಿತಿ ಮುಳಗಾಲ್ ತಾಲೂಕು ಕೋಲಾರ ಜಿಲ್ಲೆ ಗೋಣಿಕಪ್ಪ ಒಂದು ಪುಟ್ಟ ಗ್ರಾಮದಲ್ಲಿ ನಮಗೆ ಇಲ್ಲಿ ಒಂದು ನಡುವುದ ನಡುಬೀದಿ ಗಂಗಮ್ಮ ಒಂದು ಪುನರ್ ಪ್ರತಿಷ್ಠಾಪನೆಗೆ ನಮ್ಮ ಕೆ ಪಿ ಟ್ರಾವೆಲ್ ಪ್ರಭಾಕರಣ್ಣ ಅವರು ನಮ್ಮ ಆತ್ಮೀಯರು ಚಿರುಪರಿಚಿತರು ನುಡಿದಂತೆ ನಡೆಯುವಂತಹ ಒಂದು ಮಹಾನ್ ವ್ಯಕ್ತಿ ಅಂತಂದರೆ ದಾನವೀರ ಸೂರಕರ್ಣ ಅಂತ ಹೇಳ್ಬೋದು ನಮ್ಮ ಈ ಒಂದು ಗಡಿ ಭಾಗದಲ್ಲಿ ಯಾರೇ ಏನೇ ಒಂದು ಕಷ್ಟ ಕಾರ್ಪಣ್ಯ ಸ್ಕೂಲು ಹಾಸ್ಪಿಟಲ್ಸು ದೇವಸ್ಥಾನ ಕಾರ್ಯಗಳು ಏನೇ ಇದ್ರೂ ಸಹ ನಮಗೆ ಮೊಟ್ಟ ಮೊದಲನೇದಾಗಿ ಫೋನ್ ಮಾಡಿದ ತಕ್ಷಣ ಅವರು ಏನು ಅಂತ ಸಮಾಚಾರ ಕೇಳುವ ಮೊಟ್ಟ ಮೊದಲನೇ ವ್ಯಕ್ತಿ ಅಂತಂದರೆ ನಮ್ಮ ಕೆ ಪಿ ಟ್ರಾವೆಲ್ ಪ್ರಭಾಕರ್ ಅವರು ದಯವಿಟ್ಟು ಈಗ್ತಾನೆ ಹೇಳಿದೆ ಉಳಿದಂತೆ ನಡೆದಂತ ಒಬ್ಬ ಏಕಾನ್ ಮಹಾ ವ್ಯಕ್ತಿ ಅಂತಂದ್ರೆ ನಮ್ಮ ಪ್ರಭಾಕರಣ್ಣ ಅವರು ದೇವರು ಅವರಿಗೆ ಈ ಒಂದು ನಡುಬೀದ ಗಂಗಮ್ಮ ಆಯುರಾರ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬಯಸ್ತಾ ಇದ್ದೀವಿ ಏನು ಈ ಒಂದು ಕೋಣಿಕಪ್ಪ ಗ್ರಾಮಕ್ಕೆ ಈ ಒಂದು ನಡುಬೀದ ಗಂಗಮ್ಮ ಪುನಃ ಪ್ರತಿಷ್ಠಾಪನೆಗೆ ನಾವು ಹೋಗಿ ನಮ್ಮ ನಾಯಕರಾದಂತ ಶಿವಣ್ಣ ಅವರು ಎಲ್ಲ ಒಂದು ಎಲ್ಲ ಒಂದು ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಹಿರಿಯರೆಲ್ಲರೂ ಸೇರಿ ಹೋಗಿ ನಾವು ಪ್ರಭಾಕರ್ಣ ಹತ್ರ ನಾವು ಕೇಳ್ಕೊಂಡಾಗ ಆಯ್ತು ಅದೇನೇ ಇದ್ರು ನಾನು ಕೈಲಾದಷ್ಟು ನಾನು ಸಹಾಯ ಮಾಡಿ ನಾನು ಬಂದೇ ಬರ್ತೀನಿ ಅಂತ ವಾಗ್ದಾನ ಮಾಡಿದ್ರು ಅದೇ ರೀತಿ ಇವತ್ತಿನ ದಿವಸ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮುಗಿದಿದೆ ಅವರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಎಲ್ಲ ಒಂದು ಆತ್ಮೀಯರು ಸ್ನೇಹಿತರ ಪರವಾಗಿ ಅವ್ರಿಗೆ ಮೊಟ್ಟ ಮೊದಲೇದಾಗಿ ಅದೇ ರೀತಿಯಾಗಿ ನಮ್ಮ ಎಲ್ಲ ಒಂದು ಯುವಕರು ಏನು ಮುಖ್ಯವಾಗಿ ನಮ್ಮ ಗೋಣಿಕಪ್ಪ ಗ್ರಾಮ ಯುವಕರು ಮಹಿಳೆಯರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಸಹ ಈ ಗ್ರಾಮದ ಪರವಾಗಿ ಎಲ್ಲ ಮುದುಕರು ಯುವಕರು ಹೆಣ್ಣು ಮಕ್ಕಳು ಎಲ್ಲರಿಗೂ ಸಹ ಈ ಒಂದು ಗ್ರಾಮ ದೇವತೆ ಎಲ್ರಿಗೂ ಒಳ್ಳೆಯದನ್ನ ಹಾರೈಸಲಿ ಅಂತ ಹೇಳ್ಬಿಟ್ಟು ಗ್ರಾಮ ಊರು ಗ್ರಾಮ ದೇವತೆ ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ ಅದೇ ರೀತಿ ಎಲ್ಲರೂ ಐದಾರಕ್ಕೆ ಅಷ್ಟು ವರ್ಷ ಅಷ್ಟೈಶ್ವರ್ಯಿಂದ ಭಗವಂತ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ